ದೇಸಾಯಿ ಕಲ್ಲಪ್ಪ ದೇಸಾಯಿಯವರು ತಂದೆಕೊಂಡು ಮಗರು ಆಗಿ ಹೊರಬಂದ ನಂತರ ಇದನ್ನು ನೆನೆಸಿಕೊಂಡು ಸಂಕಟವಾಗುತ್ತದೆ. ಎಂದು ಮದ್ಯಪಾನವನ್ನು 8 ತಿಂಗಳಲ್ಲಿ ಮನೆಯಲ್ಲಿ ಇದ್ದು 36 ಅಂಕಿಯಂತೆ ಇತ್ತು. ಈಗ ವ್ಯಸನಿಗಳನ್ನು ಶಿಬಿರಕ್ಕೆ ಸೇರಿ ಆದಷ್ಟು ಪ್ರಯತ್ನ ಮಾಡಿಗಳು ವ್ಯವಸ್ಥೆ ಮಾಡಿಕೊಡ. ಜೈ ಹಿಂದ್.
ತುಂಬಾ ಕಷ್ಟ. ಎಷ್ಟು ಮಾತಾಡಿದರೆ ಮುಖ್ಯ ಅಲ್ಲ, ಹೇಗೆ ಜೀವನ ನಡೆಸ್ತಾ ಇದ್ದಾರೆ ಅನ್ನೋದು ಮುಖ್ಯ. ಯಾಕೆ ಮಾತಾಡಿದ್ರೆ ಕಳೆದ 25 ವರ್ಷದಿಂದ ಕುಡಿತವನ್ನು ಮಾಡಿ ಕಳೆದ 2.5 ವರ್ಷದ ಹಿಂದೆ ಶಿಬಿರಕ್ಕೆ ಸೇರಿ ಕಳೆದ ಸ್ವಲ್ಪ ಸಮಯದ ಹಿಂದೆ ಕರ್ನಾಟಕ ಇವತ್ತು ನಾನು ಯೋಚಿಸ್ತಾ ಇದ್ದೀನಿ, ಅವರ ಅಧ್ಯಕ್ಷ ಧರ್ಮಸ್ಥಳದ ಪವಿತ್ರವಾದಂತಹ ಶರಣಪ್ಪ ಸಲತ್ಪುರ್ ಸರ್ ಅವರಿದ್ದಾರೆ.
ಈ ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ನಾನು ಇವತ್ತು ಮಾತಾಡಲಿಕ್ಕೆ ಅರ್ಹತೆ ಇದೆ ನನಗೆ. ಯಾಕಂದ್ರೆ ಒಬ್ಬ ಮನುಷ್ಯ ತ್ಯಾಗ ಮಾಡಿದಾಗ ಒಂದು ಶಕ್ತಿ ಸಿಗ್ತದೆ, ಒಂದು ನಿಮಗೆ ಹೆಸರು ಸಿಗ್ತದೆ, ಕೀರ್ತಿ ಸಿಗ್ತದೆ. ಇದು ಸಾಮಾಜಿಕ ಒಂದು ಭಾಳ ಕಡೆ ಮೊನ್ನೆ ಕಾಲೇಜಿನಲ್ಲಿ ಮೀಟಿಂಗ್ ಮಾಡ್ತಾ ಒಂದು ಮಾತನ್ನು ಹೇಳಿದೆ. ಯಾಕಂದ್ರೆ ಮೌಲ್ಯಗಳು ಅನ್ನೋದು ಇವತ್ತು ಯಾರಿಗೆ ಗೊತ್ತು ಇಲ್ಲ. ಇಲ್ಲ, ಡಿಗ್ರಿ ನೀವು ಭಾಳ ದೊಡ್ಡ ಡಿಗ್ರಿ PhD ಓದಿರಿ, ದೊಡ್ಡ ಪೋಸ್ಟ್ ಗ್ರಾಜುಯೇಟ್ ಇದ್ದೀರಿ, ಆದರೆ ನಿಮ್ಮ ಬದುಕಿನ ಡಿಗ್ರಿಗಳಾಗಿ ಅವು ಇದೇ ಹೊರತಾಗಿ ಸಾಮಾಜಿಕ ಡಿಗ್ರಿ ನಿಮ್ಗೆ ಯಾರಿಗಿಲ್ಲ. ಸಾಮಾಜಿಕ ಡಿಗ್ರಿ ಅಂದರೆ ನಾನು ವರದಕ್ಷಿಣೆ ವಿರೋಧ ಮಾಡಿದ್ದೀನಿ ಅನ್ನೋದು ಒಂದು ಸಾಮಾಜಿಕ ಡಿಗ್ರಿ. ಇವತ್ತಿನ ತನ ಮದ್ಯಪಾನ ಸಹ ಕುಡುದಿಲ್ಲ ಅನ್ನೋದು ಒಂದು ಸಾಮಾಜಿಕ ಡಿಗ್ರಿ.
ಇವತ್ತಿನ ತನ್ನ ರೈತ ಸಂಘ ಇರ್ಬೋದು, ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಭ್ರಷ್ಟಾಚಾರ ಮಾಡದೆ ಬದುಕಿನ ಅನ್ನೋದು ಒಂದು ಡಿಗ್ರಿ. ಇದು ನನಗೆ ಸಾಮಾಜಿಕ ಮೌಲ್ಯದ ಡಿಗ್ರಿಗಳು ನನಗೆ ಯಾವ ನಿಮ್ಗೆ ಯಾರಿಗೂ ಡಿಗ್ರಿ ಇಲ್ಲ, 0 ಡಿಗ್ರಿಯಲ್ಲಿ ನೀವು ಈಡೇರ್ತಕ್ಕಂಥ ಮಾತನ್ನ ಕಾಲೇಜ್ ಪ್ರಾಧ್ಯಾಪಕರ ಮುಂದೆ ಈ ಮಾತನ್ನು ಹೇಳಿದೆ ನಾನು. ಆ ಲಾಭದಾಸಕ್ಕೆ ಈ ದುರ್ವ್ಯವಹಾರ ಕೂಡ ನಡೀತಾ ಇದೆ ರಾಜ್ಯದಲ್ಲಿ. ಮತ್ತೆ ತೆರಿಗೆಯನ್ನು ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡತಕ್ಕಂಥ ಕೆಲಸನೂ ಈ ಮದ್ಯಪಾನದ ವ್ಯಾಪಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ನನಗೆ ಸಂಶಯ ಇದೆ. ಅದೇ ರೀತಿಯಾಗಿ ಈ ಮದ್ಯಪಾನ ಅಂಗಡಿಗಳಲ್ಲಿ, ಅದೇ ರೀತಿಯಾಗಿ ಪಾಂಡಪದಲ್ಲಿ ಮಾಡಿದಾಗ ಒಂದು ಮಗು ಅಂಗಡಿಗೆ ಸಾಮಾನು ತಗೊಳಕ್ ಹೋಗ್ತದೆ, ಒಬ್ಬ ಸರಾಯಿ ಬಾಟ್ಲಿ ಕೇಳ್ತಾನೆ, ಅದು ನೋಡ್ತದೆ, ಅವ್ರು ಹೋಗಾಕ್ತದೆ, ಅದೇನದ ಹೆಂಗದ ಕುಡ್ತೀನಿ, ಅದೇನಾದ್ರು ಚಲೋ ರುಚಿ ಇರ್ಬೇಕಂತಕ್ಕಂಥ ಆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಈ ವ್ಯಾಪಾರನ ನಾವೆಲ್ಲರೂ ಬಹುಶಃ ನೀವು ಮನಸ್ಸು ಮಾಡಿದರೆ, ನಾನು ನಿಮಗೆ ಪ್ರಚೋದನೆ ಮಾಡಿ ನಿಮ್ಮನ್ನು ಎಬ್ಬಿಸ್ಬೇಕಂತಲ್ಲ, ಆದ್ರೆ ಮಾನವೀಯ ಮೌಲ್ಯಗಳಿಂದ ವಿಚಾರ ಮಾಡಿದಾಗ ಅಂತ ಅಕ್ರಮಗಳನ್ನ ನಾವು ತಡಿತಕ್ಕಂಥ ಕೆಲಸ ಮಾಡಬೇಕು. ಆಗ ನಾವು ಸುಶಿಕ್ಷಿತವಾಗಿ ಉಳಿಬೇಕನ್ನೋ ಪ್ರಯತ್ನ ನಮ್ಮ ಕರ್ತವ್ಯ. ಯಾರೇ ತಡಿಲಿಕ್ಕೆ ಸಂವಿಧಾನದಲ್ಲಿ ಯಾವ ಅಧಿಕಾರನೇ ಇಲ್ಲ. ಮುಖ್ಯಮಂತ್ರಿಗಳು ಕೂಡ ಇಂಥ ವಿಚಾರದಲ್ಲಿದ್ದಾರೆ. ಅವರು ಸ್ವಾಸ್ಥ್ಯ ಸಮಾಜ ಇರಬೇಕು, ಒಳ್ಳೆ ಸಮಾಜ, ಯಾರಿಗೂ ಈ ಸಮಾಜದಲ್ಲಿ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿದ್ದಾರೆ. ಆತನ ಇಲಾಖೆ ಖಾತೆ ನನಗೆ ಬರ್ತದೆ. ಯಾಕಂದ್ರೆ ಈ ಬೋರ್ಡ್ ಮುಖ್ಯಮಂತ್ರಿಯ ಖಾತೆಯಲ್ಲಿ ಬರ್ತಕ್ಕಂಥ ಈ ಬೋರ್ಡ್ ಆಗಿರೋದ್ರಿಂದ ಮುಖ್ಯಮಂತ್ರಿಯ ಜೊತೆಗೆ ಈ ರಾಜ್ಯದಲ್ಲಿ ಕಿರಾಣಿ ಅಂಗಡಿ, ಅದೇ ರೀತಿ ಪಾಂಡಪದಲ್ಲಿ ಈ ರೀತಿ ದುರ್ವ್ಯವಹಾರ ಮಾಡ್ತಕ್ಕಂಥ ಮದ್ಯಪಾನಗಳನ್ನ ನಿಷೇಧಿಸ್ತಕ್ಕಂಥದ್ದು, ಅದನ್ನು ತಡಿತಕ್ಕಂಥ ಕೆಲಸಕ್ಕ ಬಹಳ ಉಗ್ರವಾದ ಆಲೋಚನೆಯನ್ನು ಮುಖ್ಯಮಂತ್ರಿ ಜೊತೆ ಮಾತಾಡಬೇಕು ಅನ್ನೋಂಥ ಮನಸ್ಸಿನಲ್ಲಿ ವಿಚಾರ ಮಾಡಿದ್ದೀನಿ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಪ್ರೀತಿ ನನಗೆ ಇದ್ರೆ ಬಹುಶಃ ನಾವು ಈ ಕೆಲಸನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಗಾಂಧೀಜಿಯ ಜನ್ಮದಿನ ಸ್ಮರಣೆ ಮಾಡ್ತಕ್ಕಂಥ ದಿನ ಅಕ್ಟೋಬರ್ 2. dharmasthala ಕ್ಷೇತ್ರ ವತಿಯಿಂದ ರಾಜ್ಯದಾದ್ಯಂತ ಈ ದಿನ ಮತ್ತು ಈ ತಿಂಗಳನ್ನು ನಾವು ವಿಶೇಷವಾಗಿ ಪರಿಗಣಿಸ್ತೇವೆ. ನಾವು ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಟವನ್ನು ಮಾಡಿದವರು ನಮ್ಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರು. ಒಂದು ಕಡೆ ಉಲ್ಲೇಖ ಮಾಡ್ತಾರೆ ಅವರು, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ನೀರು ಕುಡಿದಾಗೆ ನಾನು ತಂದೆ, ಆದ್ರೆ ನನ್ನ ಮನೆಯಲ್ಲಿರ್ತಕ್ಕಂಥ ನನ್ನ ಮಗನ ಮದ್ಯಪಾನವನ್ನು ಬಿಡಿಸಲಿಕ್ಕೆ ನನ್ನಿಂದ ಆಗ್ಲಿಲ್ಲ ಅಂತೇಳಿ. ಇವತ್ತು ನಾವೆಲ್ಲ ಗಮನಿಸಬೇಕು, ಅಮಲು ಅನ್ನುವಂಥದ್ದು ಎಷ್ಟು ಬರ್ಬರವಾದಂತಹ ಭೀಕರವಾದಂತಹ ಒಂದು ಅಮಲು ರೋಗ. ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಂಡಂತ ಗಾಂಧೀಜಿಯವರು ಹೇಳ್ತಾರೆ, ಮಗನ ಮದ್ಯಪಾನವನ್ನು ಬಿಡಿಸಲಿಕ್ಕೆ ನನ್ನಿಂದ ಆಗ್ಲಿಲ್ಲ ಅಂತೇಳಿ. ಅಂದ್ರೆ ಅಷ್ಟು ಕಷ್ಟ ಇದೆ ಮದ್ಯಪಾನ ಅನ್ನುವಂಥದ್ದು. ಅಂತಹ ಒಂದು ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣ ಯಾವಾಗತ್ತಾ, ಇದು ನನ್ನ ರಾಮರಾಜ್ಯದ ಕನಸು ಅಂತೇಳಿ ಗಾಂಧೀಜಿ ಕನಸನ್ನ ಕಂಡಂತ ಆ ಗಾಂಧೀಜಿಯವರ ಕನಸನ್ನ ನನಸು ಮಾಡಲಿಕ್ಕೆ ಬಹುಶಃ ಈಗಿನ ಗಾಂಧೀಜಿಯವರಾಗಿ ನಮ್ಮ ವೀರೇಂದ್ರ ಹೆಗ್ಗಡೆಜಿಯವರ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳಿಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಪೇಪರ್ದವರು ಸರ್ವೆ ಮಾಡಿದವರು ಹೇಳ್ತಾರೆ, ಮೊದಲ ಬೇಡಾಗಿರ್ತಕ್ಕಂಥ ಬೆಕ್ಕು ಬಿಟ್ಟು ಬರೋದು ನೋಡಿದೀವಿ, ಬೇಡಾಗಿರ್ತಕ್ಕಂಥ ನಾಯಿ ಬಿಟ್ಟು ಬರೋದು ನೋಡಿದೀವಿ. ಇವತ್ತಿನ ದಿನ ಮನೆ ಬಿಟ್ಟು ಬಂದಿರತಕ್ಕಂಥ ವಿದ್ಯಾರ್ಥಿನಿಯರು ಒಂದೇ ದಿನ ಪೇಪರ್ದವರು ಸರ್ವೆ ಮಾಡ್ರು 365 ಮಂದಿ ಸಿಕ್ಕರು. ಯಾಕೆ ಸಿಕ್ಕರು ಅಂತ ಕೇಳಿದ್ರೆ, ಅವರ ತಂದೆ ತಾಯಿಗಳನ್ನ ಮಾಧ್ಯಮದವರು ಕೇಳಿದಾಗ ಹೇಳ್ತಾರಂತ, ಆ ಮಗಳು ವ್ಯಸನಾಧೀನರಾಗಿದ್ದಾಳೆ, ಇವತ್ತಿನ ದಿನ ಡ್ರಗ್ಸಿಗೆ ಅಡಿಕ್ಟ್ ಆಗಿದ್ದಾಳೆ. ನಾನು ಹೇಳದಲ್ಲ, ಮೊದಲ ಬೇಡಾಗಿರ್ತಕ್ಕಂಥ ಬೆಕ್ಕು ಬಿಟ್ಟು ಬರೋದು ಕೇಳಿದೆವು, ಬೇಡಾಗಿರ್ತಕ್ಕಂಥ ನಾಯಿ ಬಿಟ್ಟು ಬರೋದು ಕೇಳಿದೀವಿ. ಇವತ್ತಿನ ದಿನ ಬೇಡಾಗಿರ್ತಕ್ಕಂಥ ಮಕ್ಕಳು ಬಿಟ್ಟು ಬರ್ತಕ್ಕಂಥ ಪರಿಸ್ಥಿತಿ ಬಂದದ. ಯಾಕೆ ಬರ್ತಾ ಇದೆ ಅಂತ ಕೇಳಿದ್ರೆ ವ್ಯಸನರು ದಾಸರಾಗ್ತಾ ಇದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ನಮ್ಮ ಸಮಾಜದ ಸ್ವಾಸ್ಥ್ಯ ಕೆಡಬಾರದು ಅಂತೇಳಿ ಇಂಥ ಹತ್ತು ಹಲವಾರು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಮಾತಾಡಬೇಕಂದ್ರೆ, ಗಗನೋ ಗಗನಾಕಾರಂ, ಸಮುದ್ರ ಸಮುದ್ರಾಕಾರಂ, ಅವಕ್ಕೆ ಮತ್ತೊಂದು ಹೋಲಿಕೆ ಕೊಡಲಿಕ್ಕೆ ಹೇಗೆ ಸಾಧ್ಯ ಇಲ್ಲ. ಹಾಗೆ ಬಹಳ ದೂರ ದೃಷ್ಟಿ ಉಳ್ತಕ್ಕಂಥವರು ವೀರೇಂದ್ರ ಹೆಗ್ಗಡೆಯವರು. ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಒಂದಲ್ಲ ಎರಡಲ್ಲ ಅನೇಕ ಮಠ ಮಂದಿರಗಳನ್ನ ಜೀರ್ಣೋದ್ಧಾರ ಮಾಡುವುದಕ್ಕೋಸ್ಕರವಾಗಿ, ದೇವಸ್ಥಾನಗಳನ್ನು ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ, ಕಟ್ಟಡ ನಿರ್ಮಾಣಕ್ಕೋಸ್ಕರವಾಗಿ ಸಹಾಯವನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದೆ ಅಂತ ಕೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಲ್ತಾ ಇದೆ.